Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಇದು ಅಂತ ಅಂದರೆ, ನನ್ನ ಮಗಳಿಗೆ ಬರ್ತಡೆಗೆ ಒಂದು ಡ್ರೆಸ್ ಕೊಡಿಸ್ಬೇಕಿತ್ತು. ನಾವು ಗುಬ್ಬಿನಲ್ಲಿ ಮಕ್ಕಳಿಗಾಗಲಿ ನನಗಾಗಲಿ ಡ್ರೆಸ್ಸಸ್ನ ಎಲ್ಲಿ ಪರ್ಚೇಸ್ ಮಾಡೋದು ಅಂತ ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಯಾರಾದರೂ ಗುಬ್ಬಿ ಸುತ್ತಮುತ್ತ ಇರೋರು ನನ್ನ ವೀಡಿಯೋಗಳನ್ನೇನಾದರೂ ನೋಡ್ತಾ ಇದ್ದರೆ, ತುಂಬ ಒಳ್ಳೆಯ ಬಟ್ಟೆ ಅಂಗಡಿ ಅಂತಲೇ ಹೇಳ್ಬೋದು. ಗುಬ್ಬಿಗೆ ನಂಬರ್ 1 ಅಂತ ಹೇಳ್ಬೋದು. ನಾನು ಯಾವತ್ತೂ ಬೇರೆ ಅಂಗಡಿಗೆಲ್ಲೂ ಹೋಗಲ್ಲ. ಹೋದರೆ ರಾಜಾರಾಮ್ಗಷ್ಟೇ ಹೋಗೋದು. ಬೇರೆ ಕಡೆ ಎಲ್ಲೂ ನಾನು ಪರ್ಚೇಸೇ ಮಾಡಲ್ಲ. ತುಂಬ ಚೆನ್ನಾಗಿರ್ತವೆ ಬಟ್ಟೆ ಕ್ವಾಲಿಟಿ ಎಲ್ಲ. ಮಕ್ಕಳಿಗಂತೂ ಸಿಕ್ಕಾಬಟ್ಟೆ ಚೆನ್ನಾಗಿರ್ತವೆ ರೆಡಿಮೇಡ್ ಬಟ್ಟೆಗಳು. ಹಾಗಾಗಿ ಈಗ ಅಂಗಡಿದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಾನು ವೀಡಿಯೋ ತಗೊಳ್ತೀನಿ ಅಂತ ಹೇಳಿದೆ, ಬಟ್ಟು ಇನ್ನೂ ಸ್ವಲ್ಪ ಕ್ಲಾರಿಟಿಯಾಗಿ ತಗೋಬೋದಿತ್ತು. ಬಟ್ ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಿ, ಖಂಡಿತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರೆ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಆ ಅಂಗಡಿ ಬಗ್ಗೆ. ಕೆಲವು ಐಟಮ್ಗಳೆಲ್ಲ ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ. ಬನ್ನಿ ಹೋಗೋಣ. ಇವಾಗ ನೋಡಿ, ನನ್ನ ಮಕ್ಕಳು ಸ್ಕೂಲಿಂದ ಬಂದಿದ್ದರು. ಅವರನ್ನು ಕೂಡ ಇಬ್ಬರನ್ನು ಕರ್ಕೊಂಡು ಡ್ರೆಸ್ಸು ದೊಡ್ಡೋಳಿಗೆ ಮಾತ್ರ ಕೊಡಿಸಿದ್ದು. ಯಾಕಂದರೆ ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾಯಿದೆ. ಈ ಶಿವರಾತ್ರಿ ಹಬ್ಬಕ್ಕೆಲ್ಲ ನಾವು ಅಷ್ಟೇನು ಹಬ್ಬಗಳಿಗೆ, ಪ್ರತಿ ಹಬ್ಬಗಳಿಗೂ ಬಟ್ಟೆ ತೆಗಿಯಲ್ಲ. ಯುಗಾದಿಗೆ ಮಾತ್ರ. ಅಂದರೆ ಏನು ಅಂಗಡಿಗೆ ಹೋದಾಗೆಲ್ಲ ತಗೊಳ್ತಾನೆ ಇರ್ತೀವಿ. ವರ್ಷಕ್ಕೆ ಒಂದೇ ಸಲ ತಗೊಳ್ಳೋದು ಅನ್ನೋ ಥರ ಏನಿಲ್ವಲ್ಲ ಇವತ್ತಿನ ಕಾಲದಲ್ಲಿ, ಆ ಥರ ಇಲ್ವೇ ಇಲ್ಲ. ನಾವು ಚಿಕ್ಕವರಿದ್ದಾಗೆಲ್ಲ ವರ್ಷಕ್ಕೊಂದೇ ಸಲ ಬಟ್ಟೆ ಕೊಡಿಸ್ತಿದ್ದಿದ್ದು, ತುಂಬ ಬಡತನ ಇರ್ತಿತ್ತು ಅವಾಗ. ಇವಾಗ ಏನಿಲ್ಲ, ಬರ್ತಡೇ ಬಂದ್ರೂ, ಶಿವರಾತ್ರಿ ಬಂದ್ರೂ, ಸಂಕ್ರಾಂತಿ ಬಂದ್ರೂ ಆ ಥರ ಆಗೋಗ್ಬಿಟ್ಟಿದೆ. ಇನ್ನೇನು ಯುಗಾದಿ ಹಬ್ಬ ಹತ್ರ ಬಂತಲ್ಲ, ಯುಗಾದಿಗೆ ಶಾಪಿಂಗ್ ಹೆಂಗೂ ಬಟ್ಟೆ ಶಾಪ್ ಮಾಡೇ ಮಾಡ್ತೀವಿ.
ನ್ಯೂ ಇಯರ್ ಬಂದ್ರೂ.
ಆಗ ನೋಡೋಣ, ವಿಡಿಯೋ ಪೂರ್ತಿ ಅಪ್ ಟು ಅಂಗಡಿದು ವಿಡಿಯೋನ ಕ್ಲಿಪ್ಪಿಂಗ್ ತಗೊಳ್ತೀನಿ. ನೋಡಿ, ಈಗ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಕೆಳಗಡೆ ರಾಜಾರಾಮ್ ಗಾರ್ಮೆಂಟ್ಸ್ ಅಂತ, ಇದೇ ಬಟ್ಟೆ ಅಂಗಡಿ. ನಾವು ಮಕ್ಕಳಿಗೆಲ್ಲ ಬಟ್ಟೆ ತೆಗೆಯೋದು ಅಲ್ಲೇ. ನೋಡಿ, ಇದು ಗುಬ್ಬಿ ಟು ತುಮಕೂರು, ಈ ಕಡೆ ಹೋದರೆ ಶಿವಮೊಗ್ಗ ಹೈವೇ ಇದು. ಸೆಂಟ್ರಲ್ಲೇ ಇದೆ, ಮೇನ್ ರೋಡ್ ಪಕ್ಕನೇ ಇದೆ ಅಂಗಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಅಂಗಡಿ ಇದು. ನೋಡಿ, ಹೈವೇ ಈ ಕಡೆ ಹೋದರೆ ಹಿಂಗೆ ತುಮಕೂರು ಕಡೆಯಿಂದ ಶಿವಮೊಗ್ಗ ಹೋಗೋ ರೂಟು ಇದು. ಬೆಂಗಳೂರಿಗೂ ಈ ರೋಡೇನೆ, ಹೈವೇ ಇದೇನೆ. ಹೊಸ್ದಾಗಿ ಆಗಿದೆ ಪಕ್ಕದಲ್ಲಿ ಹೈವೇ. ಅದು ಇನ್ನೂ ಕನೆಕ್ಟ್ ಮಾಡಿಕೊಟ್ಟಿಲ್ಲ, ಇನ್ನೂ ನಡೀತಾ ಇದೆ ಕೆಲಸ. ನೋಡಿ, ಇದೆ ರಾಜಾರಾಮ್ ಗಾರ್ಮೆಂಟ್ಸು. ನಾನು ಕೆಲವೊಂದು ಡ್ರೆಸ್ಸಸ್ಗಳೆಲ್ಲ ಇಲ್ಲೇ ತೊಗೊಳ್ಳೋದು. ತುಂಬ ಚೆನ್ನಾಗಿರ್ತವೆ ಡ್ರೆಸ್ಗಳೆಲ್ಲ, ಸೆಟ್ ಡ್ರೆಸ್ ಆಗಲಿ ಟಾಪ್ಗಳಾಗಲಿ. ಮಕ್ಕಳಿಗಂತೂ ವೆರೈಟೀಸು ಸೂಪರ್ ಇರುತ್ತೆ, ತುಂಬ ಕಲೆಕ್ಷನ್ಸ್ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ.
ನೋಡಿ, ಡ್ರೆಸ್ಸಸ್ಗಳೆಲ್ಲ ಸ್ವಲ್ಪ ಬಂದಿತ್ತು. ಇನ್ನು ಯುಗಾದಿ ಹತ್ರ ಇದೆ ಅಲ್ವಾ, ಯುಗಾದಿಗೆ ಬರುತ್ತೆ, ಇನ್ನೂ ವೆರೈಟೀಸು ಇನ್ನೂ ಬರೋದಿದೆ ಅಂತ ಹೇಳಿದ್ರು ಅಂಗಡಿನಲ್ಲಿ. ಆದರೂ ಪರವಾಗಿಲ್ಲ, ನನ್ನ ಮಗಳಿಗೆ ಬರ್ತಡೇಗೆ ಒಂದು ಜೊತೆ ಬಟ್ಟೆ ಕೊಡಿಸ್ಬೇಕಿತ್ತು. ಹಾಗಾಗಿ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗು ತಗೊಂಡಂಗಾಗುತ್ತೆ, ಮತ್ತು ಇರೋದ್ರಲ್ಲೇ ಒಂದು ಯಾವುದಾದ್ರೂ ಚಾಯ್ಸ್ ಮಾಡೋಣ ಅಂತ ಒಂದು ಡ್ರೆಸ್ ತಗೊಂಡು ಬಂದ್ವಿ. ನೋಡಿ, ಈ ಥರ ತಗೋಬೇಕು ಅಂತ ಆಸೆ ಪಟ್ಲು ನನ್ನ ಮಗಳು, ಬಟ್ ಆದರೆ ಅವಳಿಗೆ ಕಲರ್ ಸಿಗಲಿಲ್ಲ. ಇದು ಚೆನ್ನಾಗಿತ್ತು ಕಲರು, ಯಾಕೋ ನನಗೆ ಲೈಕ್ ಆಗಿದ್ದು ಅವಳಿಗೆ ಲೈಕ್ ಆಗ್ತಿರ್ಲಿಲ್ಲ, ಅವಳಿಗೆ ಲೈಕ್ ಆಗಿದ್ದು ನನಗೆ ಲೈಕ್ ಆಗ್ತಿರ್ಲಿಲ್ಲ. ಅದಕ್ಕೆ ನೋಡೋಣ ಅಂದರೆ ಯುಗಾದಿಗೆ ಈ ವೆರೈಟಿನಲ್ಲಿ ಬೇಜಾನ್ ಬರುತ್ತೆ ಅಂತ ಹೇಳಿದ್ರು. ಐಟಮ್ಮು ಆರ್ಡ್ರ್ ಕೊಟ್ಟಿದ್ದೀವಿ, ಬರೋದಿದೆ, ಬಂದಾಗ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆವಾಗ ಹೋಗ್ಬಿಟ್ಟು ನಮಗೆ ಕಲರ್ಸ್ ಯಾವ್ದು ಬೇಕೋ ಅದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೂ ಇದನ್ನು ತೊಗೊಳ್ತೀನಿ ಅಂತ ಎತ್ತಿಟ್ಕೊಂಡಿತ್ತು. ಬಟ್ ಇದನ್ನು ತಗೊಳ್ಳಿಲ್ಲ ಅವಳು. ಮತ್ತು ಬೇರೆದೊಂದು ಡ್ರೆಸ್ ಇಷ್ಟ ಆಯಿತು ಅಂತ ಬೇರೆ ಡ್ರೆಸ್ನ ತೊಗೊಂಡ್ಲು. ನೋಡಿ, ಇಲ್ಲಿ ಕಾಣಿಸ್ತಾ ಇದ್ದಾನಲ್ಲ ಕೌಶಿಕ್ ಅಂತ, ತುಂಬ ಚೆನ್ನಾಗಿ ಎಷ್ಟೇ ಬಟ್ಟೆ ನಾನು ಎಷ್ಟೇ ನನಗೆ ಇಷ್ಟ ಆಗಲಿಲ್ಲ ಅಂತ ಅಂದ್ರೂ ತುಂಬ ಚೆನ್ನಾಗಿ ಬಟ್ಟೆ ತೋರಿಸ್ತಾನೆ. ಬಟ್ಟೆ ಅಂಗಡಿನಲ್ಲಿ ತುಂಬ ಅಂದರೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ ನಮಗೆ. ಬಟ್ಟೆ ಐಟಮ್ ತೋರಿಸೋದ್ರಲ್ಲಿ ನಮಗೆ ಯಾವ ಥರ ಐಟಮ್ ಬೇಕು ಅಂತ ಅವನಿಗೆ ಗೊತ್ತಾಗ್ಬಿಡುತ್ತೆ. ನಮಗೆ ಲೈಕ್ ಆಗಲಿಲ್ಲ ಅಂತಂದರೆ ಬಿಡಿ ಅಕ್ಕ ಬೇರೆ ತೋರಿಸ್ತೀನಿ ಅಂತ ತೋರಿಸ್ತಾನೆ. ಪ್ರತಿ ಸಲ ಹೋದಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡ್ರೆಸ್ಗಳನ್ನೆಲ್ಲ ತೋರಿಸ್ತಾನೆ. ನೋಡಿ, ನನ್ನ ಮಗಳು ಅದನ್ನು ಇವೆರಡರಲ್ಲಿ ಒಂದು ತೊಗೊಳ್ತೀನಿ ಅಂತ ಸೆಲೆಕ್ಷನ್ ಮಾಡಿ ಇಟ್ಕೊಂಡಿದ್ಲು. ತುಂಬ ವೆರೈಟೀಸ್ ತುಂಬ ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಇನ್ನು ಹಬ್ಬಕ್ಕೆ ಒಳ್ಳೊಳ್ಳೆ ಕಲೆಕ್ಷನ್ನು ಟ್ರೆಂಡ್ಸ್ ಇರೋದೆಲ್ಲ ಬರುತ್ತೆ, ಆಗ ನೋಡೋಣ. ತುಂಬ ರಶ್ ಇರುತ್ತೆ ಹಬ್ಬಗಳ ಟೈಮಲ್ಲಂತೂ ಹೋಗೋಕ್ಕೆ ಆಗಲ್ಲ. ಯಾರಿಗಾದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿದ್ರೆ ನಮ್ಮ ಗುಬ್ಬಿ ಸುತ್ತಮುತ್ತ ಇರೋರು ಯಾರೇ ನೋಡಿದ್ರೂ ಖಂಡಿತ ನಾನು ವೀಡಿಯೋ ತಗೊಳ್ತೀನಿ. ತುಂಬ ಬೇಜಾನ್ ವೆರೈಟೀಸ್ ಬರುತ್ತೆ ಅಂತ ಹೇಳಿದ್ದಾರೆ. ಹೋದಾಗ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಹಾಕ್ತೀನಿ ನಿಮಗೆಲ್ಲ. ನೋಡಿ, ಸ್ಯಾರಿಗಳು ಕೂಡ ಸಿಗುತ್ತೆ, ನೈಟಿಗಳಂತೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ನೈಟಿಗಳೆಲ್ಲ ನಾನು ಆಲ್ಮೋಸ್ಟ್ ಯೂಸ್ ಮಾಡೋ ಅಂಥ ನೈಟಿಗಳು, ನೈಟ್ ವೇರ್ಸ್ ಎಲ್ಲ ಸೂಪರ್ ಅಂದರೆ ಸೂಪರಾಗಿರುತ್ತೆ. ನಾನು ಇಲ್ಲೇ ತೊಗೊಳ್ಳೋದು. ಚಿಕ್ಕ ಮಕ್ಳಿಗೂ ಅಷ್ಟೇ. ಆಮೇಲೆ ಜೆಂಟ್ಸ್ ವೇರು ಪೂರ್ತಿ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಐಟಮು ಸಿಗುತ್ತೆ ಇವ್ರ ಹತ್ರ. ಟಿ ಶರ್ಟ್ಗಳು, ಶರ್ಟ್ಗಳು, ಆಮೇಲೆ ಜೀನ್ಸ್ ಪ್ಯಾಂಟ್ಗಳು, ನೈಟ್ ಪ್ಯಾಂಟ್ಗಳು, ರೆಡಿ ಶರ್ಟು ಪೀಸ್ಗಳು ಚೆನ್ನಾಗಿರುತ್ತೆ ಇವ್ರ ಹತ್ರ. ನಾನು ಕೆಲವೊಂದು ನಮ್ಮ ಮನೆಯವ್ರಿಗೆಲ್ಲ ಇಲ್ಲಿ ಪೀಸಸ್ ತಗೊಂಡೋಗಿ ಸ್ಟಿಚ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೈಟ್ ಪ್ಯಾಂಟ್ಗಳೆಲ್ಲ ಸಿಗುತ್ತೆ ಈ ಥರ. ತುಂಬ ಚೆನ್ನಾಗಿದೆ, ತುಂಬ ರಶ್ ಇರುತ್ತೆ ಅಂಗಡಿ. ಹೇಳ್ತಿದ್ದೀನಲ್ಲ, ಗುಬ್ಬಿಗೆ ನಂಬರ್ 1 ಅಂತಲೇ ಹೇಳ್ಬೋದು. ಚೆನ್ನಾಗಿ ಕ್ವಾಲಿಟಿ ಕೊಟ್ಟರೆ ಏನು ಮಾಡೋಂಗಿಲ್ಲ, ಅದು ನಂಬರ್ 1 ಆಗೇ ಆಗುತ್ತೆ. ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅವರು. ನಾವು ಭಾಳ ವರ್ಷದಿಂದ ಇಲ್ಲೇ ತೊಗೊಳ್ಳೋದು ಬಟ್ಟೆಗಳೆಲ್ಲ. ನೋಡಿ, ಒಳ್ಳೊಳ್ಳೆ ವೆರೈಟೀಸ್ ಡ್ರೆಸ್ಗಳೆಲ್ಲ ಸಿಗುತ್ತೆ ಇವ್ರ ಹತ್ರ. ಸೆಟ್ಟು ನಾನು ಆಲ್ಮೋಸ್ಟ್ ಹಾಕೋ ಸೆಟ್ಟೆಲ್ಲ ಇವ್ರ ಹತ್ರನೇ ಜಾಸ್ತಿ ತೊಗೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟಾಗಿದ್ದಾವೆ.
ಇದು ಚೆನ್ನಾಗಿತ್ತು, ಬಟ್ ಕ್ಯಾಮ್ರಾಗೆ ಬ್ಲೂ ಕಾಣಿಸ್ತಾ ಇದೆ, ಒಂಥರ ಪರ್ಪಲ್ ಶೇಡ್ ಇತ್ತಿದು. ನೋಡಿ, ವೇಲ್ ಎಷ್ಟು ಗ್ರ್ಯಾಂಡಾಗಿದೆ. ನಾವೇ ಇನ್ನೂ ಸ್ವಲ್ಪ ಫ್ರೀಯಾಗಿ ವೀಡಿಯೋ ಮಾಡ್ಕೊಳ್ಬೋದಿತ್ತು, ಬಟ್ ನಾವು ಫಸ್ಟ್ ಟೈಮು ಅಂಗಡಿದು ವೀಡಿಯೋ ತಗೊಂಡಿರೋದು. ಹಾಗಾಗಿ ಅದು ನಾನು ವೀಡಿಯೋ ತಗೊಂಡಿಲ್ಲ. ನನ್ನ ಚಿಕ್ಕ ಮಗಳು ಮತ್ತು ನನ್ನ ದೊಡ್ಡ ಮಗಳು ಇಬ್ಬರು ಕಾಂಪಿಟೇಷನ್ ಮಾಡ್ಕೊಂಡು ಕಿತ್ಲಾಡ್ಕೊಂಡು ವೀಡಿಯೋ ತಗೊಂಡಿದ್ದಾರೆ. ವಿಡಿಯೋದೆಲ್ಲ ಜೋಡಿಸಿರೋದೆಲ್ಲ ಡ್ರೆಸ್ಸಸ್ಗಳೇ.
T shirt.
T shirt ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ವೆರೈಟಿ ಟಿ ಶರ್ಟ್ಗಳು. ಆಲ್ಮೋಸ್ಟು ನನ್ನ ಮಕ್ಕಳು ಟೀ ಶರ್ಟ್ ಹಾಕೋದಾಗಲಿ, ಪ್ಯಾಂಟ್ಗಳು, ನೈಟ್ ಡ್ರೆಸ್ಗಳೆಲ್ಲ ಹಾಕೊಳ್ತಾರಲ್ಲ, ಅದೆಲ್ಲ ಆಲ್ಮೋಸ್ಟು ಇವ್ರ ಹತ್ರನೇ ತೊಗೊಂಡಿರೋದು. ಏನಾದರೂ ನಮಗೆ ಈಗ ಒಂದು ಐಟಮ್ಮು ಇಷ್ಟ ಆಗಿ ಸಿಗಲಿಲ್ಲ ಅಂತ ಅಂದರೆ ಬೇಗ ಹೇಳಿದ್ರೆ ತರಿಸ್ಕೊಡ್ತಾರೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗಂತೂ ಫ್ರಾಕ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿದ್ವು.
Night dress.
ಎಷ್ಟು ಚೆನ್ನಾಗಿ ಇದ್ದಾವೆ ಅಂತಂದರೆ ಚಿಕ್ಕ ಮಕ್ಕಳು ತುಂಬಾ ಚೆನ್ನಾಗಿದೆ. ನೋಡಿ, ಅಲ್ಲಿ ಮುಗಿಸ್ಕೊಂಡು ನಾವು ನನ್ನ ದೊಡ್ಡ ಮಗಳಿಗೆ ಸ್ಲಿಪ್ಪರ್ ಬೇಕಿತ್ತು. ಅದ್ರ ಎದುರುಗಡೆನೆ ಬಾಟಾ ಶೋರೂಮ್ ಅಂತ ಇದೆ. ಇಲ್ಲಿ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಇಲ್ಲೂ ಅಷ್ಟು ವೆರೈಟೀಸ್ ಇರಲಿಲ್ಲ. ಬಟ್ ನನ್ನ ಮಗಳದ್ದು ಸ್ಲಿಪ್ಪರ್ ಸ್ವಲ್ಪ ಹಾಳಾಗಿತ್ತು. ಹೋಗಿದ್ವಲ್ಲ, ಪರವಾಗಿಲ್ಲ, ಯಾವುದೋ ಒಂದು ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಂಡು ಬರೋಣ ಅಂತ ನೋಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಕಲೆಕ್ಷನ್ ಇರುತ್ತೆ. ನಾನು ಸ್ಲಿಪ್ಪರ್ನೆಲ್ಲ ಇಲ್ಲೇ ತಗೊಳ್ಳೋದು. ಬಾಟಾ ಶೋರೂಮ್ ಅಂತ ಇದೆ ಗುಬ್ಬಿನಲ್ಲಿ. ಗುಬ್ಬಿನಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ನೋಡಿ, ವೆರೈಟೀಸ್ ವೆರೈಟಿ ಸ್ಲಿಪ್ಪರ್ಗಳೆಲ್ಲ ಇತ್ತು. ಕೆಲವೊಂದೆಲ್ಲ ಐಟಮ್ಗಳು ನಾನು ಕೇಳಿ ನಮ್ಮ ಸೈಜಸಲ್ಲಿ ಇರಲಿಲ್ಲ, ನನ್ನ ಮಕ್ಕಳು ಸೈಜಸಲ್ಲೂ ಇರಲಿಲ್ಲ. ಇನ್ನೊಂದು ವೀಕ್ ಆದಮೇಲೆ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಸ್ಲಿಪ್ಪರು ಒಂದು ಯಾವುದೋ ಒಂದು ಇಷ್ಟ ಆಯಿತು ಅಂತ ಅದರಲ್ಲೇ ತೊಗೊಂಡ್ಲು ನನ್ನ ಮಗಳು. ತೊಗೊಂಡು ಅಲ್ಲಿಂದ ನನಗೆ ವಯರ್ ಬೇಕಾಗಿತ್ತು. ಪಕ್ಕದಲ್ಲೇ ತೋರಿಸ್ತೀನಿ, ವಯರ್ ಬ್ಯಾಸ್ಕೆಟ್ ಹಾಕ್ತಿದ್ದೀನಲ್ವಾ, ವಯರ್ಸ್ ಇರಲಿಲ್ಲ, ವಯರ್ಗಳು ತಗೊಂಡು ಬರಬೇಕಿತ್ತು. ಹಂಗೆ ಸ್ಲಿಪ್ಪರ್ ತಗೊಂಡು ಪಕ್ಕದಲ್ಲೇ ವಯರ್ ಕೂಡ ತಗೊಂಬಂದ್ವಿ. ಇಲ್ಲೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿರುತ್ತೆ. ನನ್ನ ಹತ್ರ ಒಂದು ಕೆಲವೊಂದು ಶೂಗಳು ಮತ್ತು ಸ್ಲಿಪ್ಪರ್ಸ್ಗಳೆಲ್ಲ ಇದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಇಲ್ಲೂ.
ನೋಡಿ, ತಗೊಂಡು ಹೊರಗಡೆ ಹೋಗ್ತಿದ್ವಿ. ಆವಾಗ ಇಲ್ಲಿ ಆಚೆಗಡೆ ಡಿಸ್ಪ್ಲೇನಲ್ಲಿ ಇಟ್ಟಿದ್ದು ಒಂದು ಐಟಮ್ ಇಷ್ಟ ಆಯಿತು ಅಂತ ಅದರಲ್ಲಿ ಸೈಜ್ ಕೇಳಿದೆ, ಬಟ್ ಸೈಜ್ ಇರಲಿಲ್ಲ ಅದರಲ್ಲಿ. ಚೆನ್ನಾಗಿತ್ತು ಅದು. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ನೋಡಿ, ಅಲ್ಲಿಂದ ಇಲ್ಲಿ ಅದ್ರ ಪಕ್ಕನೇ ಒಂದು ಬ್ಯಾಂಗಲ್ ಸ್ಟೋರ್ ಇದೆ. ನಾನು ಅಲ್ಲೇ ರಾಜಾರಾಮ್ ತೋರಿಸ್ದೆ ಅಲ್ವಾ, ಅದರ ಆಪೋಸಿಟಲ್ಲೇ ಒಂದು ಫ್ಯಾನ್ಸಿ ಬ್ಯಾಂಗಲ್ ಸ್ಟೋರ್ ಇದೆ. ನಾನು ಅಲ್ಲೇ ವೈರ್ ಪರ್ಚೇಸ್ ಮಾಡೋದು. ನಾನು ಅಲ್ಲೇ ಭಾಳ ವರ್ಷದಿಂದ ಅಲ್ಲೇ ತೊಗೊಳ್ಳೋದು. ವೈರ್ಗಳಂತೂ ತುಂಬ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ, ಕಲರ್ಸ್ ಕೂಡ ಇರುತ್ತೆ. ನೋಡಿ, ನಮ್ಗೆ ಯಾವ ಕಲರ್ ಬೇಕೋ ಅದನ್ನು ತಗೊಳ್ಬೋದು, ಬಟ್ ಅವರು ತಕ್ಕೊಡ್ತಾರೆ. ನಾನು ಹೇಳಿದ್ದಕ್ಕೆ ಬಂದು ಅವರೇ ತಕ್ಕೊಡ್ತಾಯಿದ್ರು. ಮೇಲ್ಗಡೆ ಇತ್ತು. ನನಗೆ ಈಗ ಕೆಲವೊಂದು ಬ್ಯಾಗ್ಗಳ ಆರ್ಡರ್ ಬಂದಿದೆ, ಹಾಗಾಗಿ ಸ್ವಲ್ಪ ವಯರ್ಗಳೆಲ್ಲ ಬೇಕಾಗಿತ್ತು. ನೋಡಿ, ಫ್ಯಾನ್ಸಿ ಬ್ಯಾಂಗಲ್ ಸ್ಟೋರ್ ಇದೇನೆ. ಒಂದು 10 ಬಂಡಲ್ ತಗೊಂಡು ಬಂದೆ ನಾನು ವಯರ್ನ. ಕಲರ್ಸು ಸ್ವಲ್ಪ ಇತ್ತು, ಪರವಾಗಿಲ್ಲ ಕಲರ್ಸ್ ಇತ್ತು. ನಾನು ಒಂದು 15 ದಿವಸದ ಹಿಂದೆ ಹೋಗಿದ್ದೆ, ಆವಾಗ ಕಲರ್ಸ್ ಇನ್ನೂ ಬಂದಿರಲಿಲ್ಲ, ಓಲ್ಡ್ ಸ್ಟಾಕೇ ಇತ್ತು. ಇಲ್ಲೂ ಕೂಡ ತರಿಸ್ತಾ ಇರ್ತಾರೆ ವಯರ್ಗಳಂತೂ. ಚೆನ್ನಾಗಿ ಹೋಗುತ್ತೆ ಇವ್ರ ಹತ್ರ ವಯರ್ಗಳು, ಚೆನ್ನಾಗಿ ಸೇಲ್ ಆಗುತ್ತೆ. ನೋಡಿ, ಎಲ್ಲ ತೆಗೆದುಕೊಟ್ರು. ನಾನು ಕಲರ್ ನನಗೆ ಯಾವ್ದು ಬೇಕು ಅಂತ ಎಲ್ಲ ಸೆಲೆಕ್ಷನ್ ಮಾಡಿ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ನಾನು ಹೇಳ್ದೆ ಅಲ್ವಾ ಸ್ವಸ್ತಿಕ್ ಕಂಪ್ನಿದು, ನಾನು ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ ವಯರ್ ಬ್ಯಾಸ್ಕೆಟ್ ಹಾಕೋ ವೀಡಿಯೋದಲ್ಲಿ. ಚೆನ್ನಾಗಿರುತ್ತೆ ಇದು ಸ್ವಸ್ತಿಕ್ ಕಂಪ್ನಿದು. ನನಗೆ ವಯರ್ ಬ್ಯಾಗಿಗೆ ಪರವಾಗಿಲ್ಲ ರೆಸ್ಪಾನ್ಸ್ ಸಿಗ್ತಾ ಇದೆ. ತೋರಿಸ್ತೀನಿ. ನೆಲ್ಲಿಕಾಯಿ ಡಿಸೈನ್ ಕೇಳಿದ್ದಾರೆ ಒಂದಿಬ್ಬರು ಮೂರು ಜನ. ಇಷ್ಟರೊಳಗೆ ನನ್ನ ಬ್ಯಾಗಿಗೆ ಏನು ರನ್ನಿಂಗ್ ಇದೆ ಅದು ಕಂಪ್ಲೀಟ್ ಆದಮೇಲೆ ನೆಲ್ಲಿಕಾಯಿ ಡಿಸೈನ್ದು ಖಂಡಿತ ತೋರಿಸ್ತೀನಿ. ನೀವು ಕೂಡ ಎಲ್ಲ ಟ್ರೈ ಮಾಡ್ಬೋದು. ನೋಡಿ, ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದ್ವು ವಯರ್ ರೋಲ್ಗಳು. ನೋಡಿ, ವಯರ್ಗಳೆಲ್ಲ ತಗೊಂಡು ಸೆಲೆಕ್ಷನ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಸೆಲೆಕ್ಷನ್ ಆಯಿತು. 45 ರುಪೀಸ್ ಒಂದು ರೋಲಿಗೆ ಹಾಕ್ಕೊಡ್ತಾರೆ ನನಗೆ. ಹೊಸೊಬ್ಬರು ಯಾರಾದರೂ ವೈರ್ ತಗೊಳಕ್ಕೆ ಹೋದರೆ 50 ಕಮ್ಮಿ ಕೊಡಲ್ಲ. ನಾನು ಭಾಳ ವರ್ಷದಿಂದ ಇವ್ರ ಹತ್ರ ಬಿಸ್ನೆಸ್ ಮಾಡ್ತಿರೋದ್ರಿಂದ 45 ಒಂದು ರೋಲ್ಗೆ ಹಾಕ್ಕೊಡ್ತಾರೆ. ನೋಡಿ, ಅಲ್ಲಿಂದ ವಯರ್ ತೊಗೊಂಡಿದ್ದಾಯಿತು. ಮತ್ತು ನಾನು ಮತ್ತೆ ಆ ಕಡೆ ಹೋಗೋಂಗಾಯಿತು. ಅಂದರೆ ರಾಜಾರಾಮ್ ಎದುರುಗಡೆ ಒಂದು ಸೂಪರ್ ಮಾರ್ಕೆಟ್ ಇದೆ. ನನ್ನ ಕಿಚನ್ಗೆ ಕೆಲವೊಂದು ಐಟಮ್ಗಳೆಲ್ಲ ಅವ್ರ ಹತ್ರನೇ ತಂದಿರೋದು. ಚೆನ್ನಾಗಿರುತ್ತೆ ಐಟಮು.
ನೋಡಿ, ರಾಜಾರಾಮ್ ಗಾರ್ಮೆಂಟ್ಸ್ ಇದೆ ಅಲ್ವಾ, GMR mega mart ಅಂತ. ಐಟಮ್ಗಳಂತೂ ತುಂಬ ವೆರೈಟೀಸ್ ಇದೆ. ನನಗೆ ಈ ಥರ ಬೌಲ್ ಬೇಕಿತ್ತು, ನಾನು ಅವ್ರಿಗೆ ಹೇಳಿ ಬಂದಿದ್ದೆ, ನನಗೆ ಈ ಥರದ್ದು ಬೌಲ್ ತರಿಸ್ಕೊಡಿ ಅಂತ. ನಿಜ ಖುಷಿ ಆಯಿತು ನನಗೆ. ಅವರು ನೋಡಿ ತರಿಸ್ಕೊಟ್ಟಿದ್ದಾರೆ ಬೌಲ್ ಎಷ್ಟು ಚೆನ್ನಾಗಿದೆ. ನನಗೆ ಕೆಲವೊಂದು ಕಿಚನಲ್ಲಿ ಐಟಮ್ಗಳೆಲ್ಲ ಮಾಡಲಿಕ್ಕೆ ಆ ಥರ ಗ್ಲಾಸ್ ಬೌಲ್ ಬೇಕಾಗಿತ್ತು. ಹಾಗಾಗಿ ನಾನು ಅವ್ರಿಗೆ ಹೇಳಿ ಬಂದಿದ್ದೆ ಹೋದಾಗ. ತುಂಬ ಇಷ್ಟ ಆಯಿತು ನನಗೆ, ತರಿಸ್ಕೊಟ್ಟಿದ್ದಾರೆ, ಖುಷಿ ಆಯಿತು. ಅದನ್ನು ಕೂಡ ತಗೊಂಡು ಬಂದೆ. ನೋಡಿ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಖುಷಿ ಆಗುತ್ತೆ ಅವರು ಆ ಥರ ಮಾತಾಡ್ಸೋದು ನೋಡಿದ್ರೆ. ತುಂಬ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಇವಾಗ. ನೋಡಿ, ಇವರ ಅಂಗಡಿನಲ್ಲಂತೂ ಸೂಪರ್ ಮಾರ್ಕೆಟಲ್ಲಂತೂ ತುಂಬ ವೆರೈಟೀಸ್ ಇದೆ. ಅಂದರೆ ಗ್ಲಾಸ್ ಬೌಲ್ಗಳಾಗಲಿ, ಬಾಟಲ್ಗಳಾಗಲಿ, ನೋಡಿ ಪ್ಲಾಸ್ಟಿಕ್ ಐಟಮ್ಗಳಾಗಲಿ, ಪ್ರತಿಯೊಂದು. ಅಂದರೆ ಸೂಪರ್ ಮಾರ್ಕೆಟ್ ಅಂದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆಲ್ ಇನ್ ಒನ್ ಎಲ್ಲ ಐಟಮು ಸಿಗುತ್ತೆ. ಚೆನ್ನಾಗಿದೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಇವ್ರ ಹತ್ರ ಇದು ಸಿಗುತ್ತೆ, ಏನು ಅಂದರೆ ಪಾಟ್ಗಳು, ಗಿಡಕ್ಕೆ ಒಳಗಡೆ ಎಲ್ಲ ಇಟ್ಕೊಳ್ಳೋಂಥ ಪಾಟ್ಗಳು ತುಂಬ ಚೆನ್ನಾಗಿರ್ತವೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ತರಿಸ್ತಾರೆ. ನಾನು ನೋಡಿದ ಮಟ್ಟಿಗೆ ಗುಬ್ಬಿನಲ್ಲೆಲ್ಲೂ ಆ ಥರ ಪಾಟ್ಗಳೆಲ್ಲ ಸಿಗಲ್ಲ, ಇವ್ರ ಹತ್ರ ಸಿಗುತ್ತೆ, ಚೆನ್ನಾಗಿದ್ದಾವೆ. ಚಿಕ್ಕದಾಗಿ ಒಂದು ವೀಡಿಯೋ ತಗೊಂಬಂದಿದ್ದಾಳೆ ನನ್ನ ಮಗಳು. ನೋಡಿ, ಈ ಥರದ್ದು ಫೋಟೋ ಫ್ರೇಮ್ಗಳೆಲ್ಲ ಸಿಗುತ್ತೆ, ಫೋಟೋ ಫ್ರೇಮ್ಗಳೆಲ್ಲ ಚೆನ್ನಾಗಿರುತ್ತೆ ವಾಲ್ಗೆ ಹಾಕೋದು, ಬಾಕ್ಸ್ಗಳು ಮತ್ತು ಎಲ್ಲ. ನೋಡಿ ಎಷ್ಟು ವೆರೈಟೀಸ್ ಐಟಮ್ಗಳಿದೆ, ಮಾಪ್ಗಳು ಮತ್ತು ಪ್ರತಿಯೊಂದು. ಈಗ ಇನ್ನೇನು ಸೂಪರ್ ಮಾರ್ಕೆಟ್ ಅಂದಮೇಲೆ ಆಲ್ ಇನ್ ಒನ್ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ಪರ್ಸ್ಗಳು ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾನು ಒಂದು ಗ್ಲಾಸ್ದು ಬೌಲ್ನ ತಗೊಂಡು ಬಂದೆ. ಬ್ಯಾಂಗಲ್ಸ್ಗಳು ಕೂಡ ಸಿಗುತ್ತೆ, ಮತ್ತು ಜ್ಯುವೆಲ್ರೀಸು ಇವೆಲ್ಲ ಸಿಗುತ್ತೆ ಇವ್ರ ಹತ್ರ. ನೋಡಿ ನೋಡಿ, ಇದೆಲ್ಲ ಶೋ ಪೀಸ್ಗಳೆಲ್ಲ, ಅಂದರೆ ಗಿಫ್ಟ್ ಪರ್ಪೋಸಿಗೆ ಎಲ್ಲ ಸಿಗುತ್ತೆ. ನೋಡಿ, ಇದಾಯಿತು ನನ್ನ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ಕೆಲವೊಂದು ಐಟಮ್ಗಳನ್ನು ತಗೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿದೆ. ಗುಬ್ಬಿ ಸುತ್ತಮುತ್ತ ಇರೋರು ಖಂಡಿತ ಹೋಗಿ, ತುಂಬ ವೆರೈಟೀಸ್ ಸಿಗುತ್ತೆ ಇಲ್ಲಿ ಸೂಪರ್ ಮಾರ್ಕೆಟ್ನಲ್ಲಿ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಕ್ವಾಲಿಟಿಯಾಗಿ ಐಟಮ್ಗಳು, ಒಂದಕ್ಕಿಂತ ಒಂದು ವೆರೈಟೀಸ್. ಕಿಚನ್ಗಂತೂ ವೆರೈಟೀಸ್ ಬೇಜಾನ್ ಸಿಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇವರೇ ಓನರು. ಇಲ್ಲಿ ನೋಡಿ, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಲ್ಲ, ಅವರೇ ಓನರು. ನೋಡಿ, ಅಲ್ಲೇ ಎಷ್ಟು ವೆರೈಟೀಸ್ ಕಾಣಿಸ್ತಾ ಇದೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ನನ್ನ ವಿಡಿಯೋ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನನ್ನ ವಿಡಿಯೋ ಮೊದಲು ನೀವು ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.